ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇಂದಿನ ರೆಸಿಪಿ ಹುರಿದ ಅಕ್ಕಿ tambittu. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ಪು ಅಕ್ಕಿ, 2 ಏಲಕ್ಕಿ, ಅರ್ಧ ಕಪ್ಪು ಹುರಿದ ಕಡಲೆ ಬೀಜ, ಅರ್ಧ ಕಪ್ಪು ಕೊಬ್ಬರಿ, ಅರ್ಧ ಕಪ್ಪು ಹುರಿಗಡಲೆ, 1 ಕಪ್ ಬೆಲ್ಲ, 2 ಸ್ಪೂನ್ ಗಸಗಸೆ, 2 ಸ್ಪೂನ್ ಎಳ್ಳು. 1 ಕಪ್ ಅಕ್ಕಿಯನ್ನು ಬ್ರೌನ್ ಕಲರ್ ಆಗುವವರೆಗೂ ಹುರಿದುಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಳ್ಳಿ. ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಪೌಡರ್ ಮಾಡಿಕೊಳ್ಳಿ. ಹುರಿಗಡಲೆಯನ್ನು ಸಣ್ಣ ಉರಿಯಲ್ಲಿ 2 ನಿಮಿಷಗಳ ಕಾಲ ಹುರಿದುಕೊಳ್ಳಿ. ಅದನ್ನು ನಂತರ ಮಿಕ್ಸಿ ಜಾರಿಗೆ ಹಾಕಿ ಹುರಿಗಡಲೆ ಮತ್ತು ಹುರಿದ ಕಡಲೆ ಬೀಜವನ್ನು ತರಿತರಿಯಾಗಿ ಪೌಡರ್ ಮಾಡಿಕೊಳ್ಳಿ. ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳನ್ನು ಚಟಪಟ ಅನ್ನುವರೆಗೂ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳಿ. ನಂತರ ಒಂದು ಬೌಲಿಗೆ ಹಾಕಿಕೊಳ್ಳಿ. ನಂತರ ಗಸಗಸೆಯನ್ನು ಸಣ್ಣ ಉರಿಯಲ್ಲಿ 2 ನಿಮಿಷಗಳ ಕಾಲ ಹುರಿದುಕೊಳ್ಳಿ. ನಂತರ ಒಂದು ಬೌಲಿಗೆ ಹಾಕಿಕೊಳ್ಳಿ. ಕೊಬ್ಬರಿಯನ್ನು 3 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಹುರಿದುಕೊಂಡು ಒಂದು ಬೌಲಿಗೆ ಹಾಕಿಕೊಳ್ಳಿ. ನಂತರ ಒಂದು ಪಾತ್ರೆಗೆ 1 ಬೌಲ್ ಬೆಲ್ಲ, ಅದರಲ್ಲಿ ಅರ್ಧ ಕಪ್ ನೀರನ್ನು ಸೇರಿಸಿ. ಅದನ್ನು ಬೆಲ್ಲ ಕರಗುವವರೆಗೂ ಮಾತ್ರ ಕುದಿಸಿ. ನಂತರ ಪಾಕ ಬಂದರೆ tambittu ಗಟ್ಟಿಯಾಗುತ್ತದೆ. ಬೆಲ್ಲವನ್ನು ನೀರಿನಲ್ಲಿ ಕರಗಿಸಿಕೊಂಡು ಸ್ಟೌವನ್ನು ಆಫ್ ಮಾಡಿ. ಮೊದಲೇ ಹುರಿದು ಪೌಡರ್ ಮಾಡಿದ ಎಲ್ಲ ಪದಾರ್ಥಗಳನ್ನು ಒಂದು ಬೌಲ್ಗೆ ಹಾಕಿಕೊಳ್ಳಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಬೆಲ್ಲದ ಪಾಕವನ್ನು ಶೋಧಿಸಿ ಸ್ವಲ್ಪ ಸ್ವಲ್ಪವನ್ನು ಹಾಕಿಕೊಂಡು ಕಲಸಿಕೊಳ್ಳಬೇಕು.
Mix it.
ಬೆಲ್ಲದ ಪಾಕ ಸ್ವಲ್ಪ ಬಿಸಿಯಾಗಿರುತ್ತೆ, ಅದಕ್ಕೆ ಸ್ಪೂನಿನಲ್ಲಿ ಕಲಸಿಕೊಂಡು ನಂತರ ಕೈಯನ್ನು ಯೂಸ್ ಮಾಡಬೇಕು. ನಂತರ ಕಲಸಿಕೊಂಡು ಉಂಡೆಗಳನ್ನಾಗಿ ಮಾಡಿಕೊಳ್ಳಬೇಕು.
ಸ್ವಲ್ಪ ಸ್ಟಾಪ್ ಮಾಡಂಗೆನೆ.
ಉಂಡೆಗಳನ್ನು ಮಾಡಿಕೊಂಡ ನಂತರ ಮೃದುವಾದ ಅಕ್ಕಿ tambittu ರೆಡಿಯಾಗುತ್ತದೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.